ಬಿಜೆಪಿ ಅಧಿಕೃತ ಅಭ್ಯರ್ಥಿ ನಾವು, ನಮ್ಮ ಎನ್ ಡಿ ಎ ನಾಯಕ ಮೋದಿಜಿಯವರು. ಅದು ನಾವು ಉಪಯೋಗಿಸ್ಕೊಳ್ಬೇಕೇ ಹೊರತು ಇನ್ನೊಬ್ರು ಉಪಯೋಗಿಸ್ಕೊಳ್ಳೋಕೆ ಅವಕಾಶಗಳಿಲ್ಲ. ಆದ್ರೆ ಅವರಿಗೆ ಹೀಗೆ ಯಾಕೋ ಅಡ್ವಾನ್ಸ್ ಆಗಿ ನಾಳೆ ತೊಂದರೆ ಆಗ್ಬೋದು ಅಂತ ಅವರೇ ಮುಂದೆ ಹೋಗಿದ್ದಾರೆ. ದೇವರು ಒಳ್ಳೇದು ಮಾಡಲಿ.
ಸರ್, ಕಾಂಗ್ರೆಸ್
ಪ್ರಚಾರ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು shivamogga ಬಂದು ಸಮಾವೇಶನ ಮಾಡಿ ಹಾರೈಸಿ ಹೋದಂತ ದಿನದಿಂದ ಇವತ್ತಿನೂ ಕೂಡ ನಮ್ಮ ದೇವ ದುರ್ಲಭವಂತ ಕಾರ್ಯಕರ್ತ ಬಂಧುಗಳ ಒಂದು ನೇತೃತ್ವದಲ್ಲಿ ತುಂಬಾ ಒಳ್ಳೆ ರೀತಿಯಿಂದ ಕೆಲಸ ಆಗ್ತಾ ಇದೆ. ಇದು ಒಂದು. ಎರಡನೇದು, ಇವತ್ತು ಭಾರತೀಯ ಜನತಾ ಪಕ್ಷದ ಸಂಸ್ಥಾಪಕ ದಿನಾಚರಣೆ, ಇವತ್ತು
ಸಂಸ್ಥಾಪನಾ.
ಸಂಸ್ಥಾಪಕ ದಿನಾಚರಣೆ ಆಗಿದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಶಾಸಕರಂತ ಚನ್ನಬಸಪ್ಪನವರು ಒಂದು ಹತ್ತು ಬೂತಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ಕೊಂಡು ಬಂದರು. ನಾನು ಕೂಡ ಒಂದು ಹತ್ತು ಬೂತ್ಗಳಿಗೆ ಭೇಟಿಯನ್ನ ಕೊಟ್ಟಿದ್ದೆ. ಎಲ್ಲೂ ಕೂಡ ಒಂದು ಕಿಂಚಿತ್ತೂ ಕೂಡ ನಮ್ಮ ಕಾರ್ಯಕರ್ತರು shivamogga ನಗರದಲ್ಲಿ ಡಿಸ್ಟರ್ಬ್ ಆಗಿಲ್ಲ. ತುಂಬಾ ಒಳ್ಳೆಯ ರೀತಿಯಲ್ಲಿ ತಮ್ಮ ತಮ್ಮ ಒಂದು ವಿಶ್ವಾಸದ ಕೆಲಸವನ್ನು ಮಾಡ್ತಾರೆ.
ಸರ್, ಈ ಕ್ಷೇತ್ರದಲ್ಲಿ ಮೋದಿ.